ಓಂ ಪೂಜ್ಯಮೂಲೋ ಗುರುರ್ಪಾದಂ ಧ್ಯಾನಮೂಲೋ ಗುರುರ್ಮೂರ್ತಿಂ ಮಂತ್ರಮೂಲೋ ಗುರುರ್ವಾಕ್ಯಂ ಮುಕ್ತಿರ್ಮೂಲೋ ಗುರುರ್ಕೃಪಾ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರು ಪರಮ ಪಾವನ ಗುರುದೇವನೇ, ಮಾಯಾದಿರಹಿತನೇ, ನಿರ್ವಿಕಾರ ಸ್ವರೂಪನೇ, ಬದ್ಧ ಜೀವರನು ಉದ್ಧಾರಗೈದವನೇ ಪರಮ ಪೂಜ್ಯ ಜ್ಯೋತಿರ್ಲಿಂಗ ಗುರುದೇವಗೆ ನಮೋ ನಮಃ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶಿವ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಬ್ರಹ್ಮನಿಷ್ಠ ಸದ್ಗುರು ಎನ್ನಾರ ದೇವತದ ಪರಮ ಪೂಜ್ಯ ಶಾಂತ ಮೂರ್ತಿಗಳು ಜ್ಞಾನವಾಗಿರ್ತಕ್ಕಂಥ ಸದ್ಗುರುವಿನ ಚರಣಾರವಿಂದಗಳಿಗೆ ದೀರ್ಘ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ವೇದಾಂತ ಕೇಸರಿ ಶಂಕರಾನಂದ ಪರಮಹಂಸರ ದಿವ್ಯ ಚರಣಾರವಿಂದಗಳಿಗೂ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢರ ಶ್ರೀ ಚರಣಗಳಿಗೂ, ಕ್ಷೇತ್ರಾದಿ ದೇವತೆ ಇರ್ತಕ್ಕಂಥ ಮಹಾಲಿಂಗೇಶ್ವರ ಅಪ್ಪಾಜಿಯವರ ಶ್ರೀ ಚರಣಗಳಿಗೂ, ಬಸವಾದಿ ಪ್ರಮಥರ ಶ್ರೀ ಚರಣಗಳಿಗೂ ಅನಂತ ಕೋಟಿ ದೀರ್ಘ ಪ್ರಣಾಮ ಸಲ್ಲಿಸಿ, ಯಾವ ದಿಗ್ಗವಾಡಿ ಗ್ರಾಮದ ಮಹಾಲಿಂಗೇಶ್ವರ ಮಠದಲ್ಲಿ ಅಖಂಡ ಶಿವನಾಮ ಸಪ್ತಾಹ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಪುಣ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಈ ಮಠದ ಪೀಠಾಧಿಕಾರಿಯಾಗಿರ್ತಕ್ಕಂಥ ಮಾಲಿಂಗಿ ಸಾಧವರ ಶ್ರೀ ಚರಣಾರವಿಂದಗಳು ದೀರ್ಘ ಪ್ರಣಾಮ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ವಾಕ್ಪಟುಗಳು ಕೀರ್ತನ ಕೇಸರಿ ಎನಿಸಿಕೊಂಡಿರ್ತಕ್ಕಂಥ ಗುರುನಾಥ ಸ್ವಾಮಿಗಳ ಶ್ರೀಚರಣಗಳಿಗೂ ದೀರ್ಘ ಪ್ರಣಾಮ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸಚ್ಚಿದಾನಂದ ಮಹಾಸ್ವಾಮಿಗಳ ಶ್ರೀಚರಣಗಳಿಗೂ ಅನಂತ ಕೋಟಿ ದೀರ್ಘ ಪ್ರಣಾಮ ಸಲ್ಲಿಸಿ, ಈ ಯಾವ ಪುಣ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಹಾತ್ಮರ, ಸಂತರ, ಶಿವಿಗಳ, ಜ್ಞಾನಿಗಳ, ಅನುಭಾವಿಗಳ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸನ ಮಾಡಿಕೊಂಡು ಪರಮ ಶ್ರೇಷ್ಠವಾಗಿರ್ತಕ್ಕಂಥ, ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮವನ್ನು ಸಾಫಲ್ಯತೆ ಮಾಡಿಕೊಂಡು ಧನ್ಯರಾಗಬೇಕು ಅಂತಕ್ಕಂಥ ಬಯಸಿಂದ ಕೂಡಿರುವ ಎನ್ನ ಆತ್ಮೀಯ ಸರ್ವ ಶರಣರು ಶರಣರಿಗೆ ಶರಣು ಶರಣಾರ್ಥಿಗಳು ಸಲ್ಲಿಸುತ್ತೇನೆ.
ಇಲ್ಲಿಯವರೆಗೆ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಆಗಿರ್ತಕ್ಕಂಥ ವೀರೇಶ್ವರರು ನಮ್ಮ ನಿಮ್ಮೆಲ್ಲರ ಕುರಿತು ಇಲ್ಲಿಯವರೆಗೆ ಲೋಕ ಹಿತಚಿಂತ ಇರ್ತಕ್ಕಂಥ ಶ್ರೀಮನ್ ನಿಜಗುಣ ಸೇವೆಗಳಿಂದ ವಿರಚಿಸಲ್ಪಟ್ಟಿರುವ ಕೈವಲ್ಯ ಪದ್ಧತಿಯ ನೀತಿ ಕಿರಿಯಾಚಾರ್ಯ ಸ್ಥಳದ 8ನೆಯ ಪದ್ಯವನ್ನು ಆಧಾರ ಬಿಟ್ಟುಕೊಂಡು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಚನವನ್ನು ಮಾಡಿದ್ದಾರೆ. ಆ ಪದ್ಯ ಯಾವ್ದಪ್ಪ ಅಂತಂದ್ರೆ, ಚಿಂತಿಸದಿರು ಸುಖ ದುಃಖದಡಿಯಳು ನೀನೆಂತೂ ತಿಳಿದ ಬಳಿಕ ಎಲೆ ಜೀವನೇ ಅಂತ ಹೇಳಿದ್ರು. ಎಲೆ ಮಾನವ, ನೀನು ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡ. ಮುಂದಿನ ಪದ್ಯ ಹೇಳಿದ್ದಾರ, ಬರ್ಲುಳ್ಳ ದುಃಖವನ್ನು ಚಿಂತೆ ಮಾಡಿದ್ರು ದುಃಖ ಬರ್ತಕ್ಕಂಥದ್ದಾಗ್ತದ. ಕಷ್ಟಗಳಾಗಲಿ ಮರಣ ಆಗಲಿ ಏನೂ ಮಾಡಿದ್ರು ಬರ್ತಕ್ಕಂಥದ್ದಾಗ್ತದ. ನೀನು ಚೈತನ್ಯ ಸ್ವರೂಪನಾಗಿರ್ತಕ್ಕಂಥ, ಸುಖ ದುಃಖಗಳನ್ನು ಅನುಭವಿಸ ನಿರ್ಲಿಪ್ತನಾಗಿರ್ತಕ್ಕಂಥ ಪರಮಾತ್ಮನ ಸ್ವರೂಪ ನೀ ಅದೇ ಅಂತೇಳಿ ಕೊನೆ ಪದ್ಯದಲ್ಲಿರ್ತಕ್ಕಂಥದ್ದೈತಿ. ಆದ್ರೆ ನಾವು ಏನು ಮಾಡ್ತೀವಪ್ಪ, ಚಿಂತೆ ಮಾಡ್ತೀವಿ. ಇದು ಸುಖ ಆಯ್ತಂದ್ರೆ ಆನಂದ ವ್ಯಕ್ತಪಡಿಸ್ತೇವಿ. ಇವತ್ತೇನಾದ್ರೂ ದುಃಖ ಆಯ್ತಪ್ಪ ಅಂದ್ರೆ ದುಃಖವನ್ನು ವ್ಯಕ್ತಪಡಿಸ್ತೇವಿ. ದುಃಖ ಯಾರಿಗೂ ಬಿಟ್ಟಿದ್ದಿಲ್ಲ, ದುಃಖ ಯಾರಿಗೂ ಬಿಟ್ಟಿಲ್ಲ. ಎಂತೆಂತವ್ರಿಗೆ ಸಹಿತ ಹಾಗೆ ದುಃಖ ಕೊಟ್ಟು ಹೋಗ್ಯದ. ಯಾಕಂದ್ರೆ ನಾವು ಹಿಂದೆ ಮಾಡಿದ ಪುಣ್ಯತತಿಯಿಂದ ಇಂದು ಉಣಬೇಕು, ಇಂದು ಮಾಡಿದ ಪುಣ್ಯತತಿಯಿಂದ ಮುಂದುಣಬೇಕು. ಹಿಂದೆ ಮಾಡಿದ ಪುಣ್ಯಗನುಗುಣವಾಗಿ ಎಲ್ಲಾ ಪರಮಾತ್ಮ ನಮಗೆ ಕೊಟ್ಟ ಕಳ್ಸ್ಯಾನ. ಭಕ್ತರ ತಕಡಿ ಒಳಗೆ ಹೆಚ್ಚ ಕಡಿಮೆ ಇರಬಹುದು, ಆದ್ರೆ ಪರಮಾತ್ಮನ ತಕಡಿ ಒಳಗೆ ಹೆಚ್ಚ ಕಡಿಮೆ ಇಲ್ಲ. ಹಿಂದೆ ಮಾಡಿದ ಪುಣ್ಯಗನುಗುಣ ಎಲ್ಲ ನಮ್ಮ ಪರಮಾತ್ಮ ಅನುಗ್ರಹ ಮಾಡಿ ಕೊಟ್ಟಾನ. ಹಿಂದೆ ಮಾಡಿದ ಪಾಪಕ್ಕನುಗುಣವಾಗಿ ಅದು ಕೊಟ್ಟ ಕಳಿಸ್ಯಾನ. ಅದ ಸಂತ ತುಕಾರಾಮರು ಹೇಳ್ತಾರೆ, ಏನಪ್ಪಾ ಅಂದ್ರೆ ಶರೀರ ಆಗೆ ಪ್ರಾರಬ್ಧ ಪೀಚೆ ಅಂತ ಹೇಳ್ಯಾರ ಅವ್ರು. ಶರೀರ ಮುಂದೆ ಬಂದೇವಿ, ಹಿಂದೆ ಪ್ರಾರಬ್ಧ ಕಟ್ಕೊಂಡ ಬಂದೇವಿ, ಅದನ್ನ ಭೋಗಿಸಲೇಬೇಕಾಗ್ತದ. ಅದಕ್ಕೆ ಬಸವಣ್ಣವರು ಒಂದು ವಚನ ಬರೆದ್ರು. ಏನು ಬರೆದ್ರಪ್ಪ ಅಂತಂದ್ರೆ, ನಾಳೆ ಬಪ್ಪುದು ನಮಗೆ ಹಿಂದೆ ಬರ್ಲಿ, ಹಿಂದೆ ಬರುವುದು ಈಗಲೇ ಬರ್ಲಿ. ಇದಕ್ಕ ರಂಜವರು ಇದಕ್ಕ ಅಳಕುವರು, ಕೂಡಲ ಸಂಗಮನಾಥ ಬರೆದ ಹಣಿಬರವನ್ನು ಹರಿಹರ ಬ್ರಹ್ಮಾದಿಗಳು ತಪ್ಪಿಸಲು ಸಾಧ್ಯವಿಲ್ಲ ಅಂತ ಬರೆದ್ರು. ಅದು ಯಾರಿಗೂ ಬಿಟ್ಟಿಲ್ರಿ. ನಾವೆಲ್ಲ ಚಿಂತೆ ಮಾಡ್ತೀವಿ, ಇಂತ ದುಃಖ ಆಯ್ತಂದ್ರೆ ಈಗ ಯಾಕೆ ಆಯ್ತು ನಮಗ ಅಂತ ಚಿಂತೆ ಮಾಡ್ತೀವಿ. ಚಿಂತೆ ಮಾಡ್ಲಿಕ್ಕೆ ಪ್ರಾರಬ್ಧ ಬರೋದು, ಭೋಗಿಸಲೇಬೇಕಾಗ್ತದೆ. ಎಂತೆಂಥವ್ರಿಗೆ ಮಹಾಯತಿಗಳಿಗೆ ಸಹಿತ ಆಗಿದ್ರಿಂದ ನಳ, ನಹುಷ, ರಗ, ಭೀಮ, ಭದ್ರ, ಕೀಚಕ, ಶಿಶುಪಾಲ್ ರೊಳಗಾದ ಅನೇಕರೆಲ್ಲರನ್ನ ದುಃಖ ಅನುಭವಿಸಿದ್ದಾರೆ. ನಾವ್ ಯಾವ ಗಿಡ ತಪ್ಪಲ್ರಿ? ರಾಮ, ನಳ, ನಹುಷ ಇವರೆಲ್ಲ ಉಂಡಿರ್ತಕ್ಕಂಥ ಪಾಂಡವರು ಕೌರವರು ಸಹಿತ ದುಃಖವನ್ನು ಅನುಭವಿಸಿದ್ದಾರೆ. ಶ್ರೀರಾಮಚಂದ್ರ ಪರಮಾತ್ಮ ವಿಷ್ಣು ಭಗವಂತನ ಅವತಾರವರು ಸಹಿತ ಅವನು ದುಃಖ ಬಿಟ್ಟಿಲ್ಲ, ಅವನು ದುಃಖವನ್ನು ಅನುಭವಿಸಿದ್ದಾನೆ. ಆದ್ರೆ ನಮ್ಮ ನಿಮ್ಮೆಲ್ಲರ ನರ ಕುರಿಗಾಗಿರ್ತಕ್ಕಂಥ ಮಾನವರಿಗೆ ಬಿಡ್ತದೇನ್ರದು?
ಅದಕ್ಕೆ ಅಂದರೆ ಶರೀರ ಆಗೆ ಪ್ರಾರಬ್ಧ ಪೀಚೆ ಹಿಂದೆ ಕಟ್ಕೊಂಡ ಬಂದೀವಿ, ಅದು ಭೋಗಿಸಲೇಬೇಕಾಗ್ತದ. ಹೆಂಗಪ್ಪ ಅಂದ್ರೆ ಇದು ನಮ್ಮ ಮನೆಯಿಂದ ಬರೋದ್ನ್ಯಾಗ ಬುತ್ತಿ ಕಟ್ಕೊಂಡ್ ಬಂದೀವಿ, ಏನ್ ಕಟ್ಕೊಂಡ್ ಬಂದೀವಿ? ರೊಟ್ಟಿ ಪಲ್ಯನ ಕಟ್ಕೊಂಡ್ ಬಂದೀವಿ, ಅದನ್ನ ಭೋಗಿಸ್ಬೇಕನ್ನ ಮತ್ತೇನ್ ಭೋಗಿಸ್ಬೇಕ್ರಿ? ಅದನ್ನ ಊಟ ಮಾಡ್ಬೇಕಿಲ್ರಿ. ನಮಗ ಹೋಳಿಗೆ ಬೇಕು, ಹುರ್ನ ಗಡಬ್ ಬೇಕಂದ್ರೆ ಏನ್ ಮಾಡ್ಬೇಕ್ರಿ? ತಯಾರು ಮಾಡ್ಕೊಳ್ಬೇಕಾಗ್ತದ. ಹಂಗ ಹಿಂದೆ ಮಾಡಿರ್ತಕ್ಕಂಥ ಪುಣ್ಯಗನುಗುಣವಾಗಿ ನಮಗೆಲ್ಲ ಪ್ರಾಪ್ತ ಆಗಿರ್ತಕ್ಕಂಥ ಐತಿ ಮನುಷ್ಯ ಜನ್ಮ. ಇದಕ್ಕಿಂತ ಸುಖ ಬೇಕಾಗಿತ್ತಂದ್ರೆ ಇಲ್ಲಿ ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಳಬೇಕಾಗ್ತದ. ಅದಕ್ಕೆ ಶ್ರೀಮನ್ಯಗಳು ಪುಣ್ಯವನ್ನೇ ಮಾಡು ಅಂತ ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ಬೇಕು. ಸುಖ ದುಃಖ ಬರ್ತಾವ, ಅದಕ್ಕೆ ನೀ ಅನ್ಸ್ಲಿಕ್ಕೆ ಹೋಗಬೇಡ, ಅದ್ರ ಚಿಂತೆನೂ ಮಾಡ್ಲಿಕ್ಕೆ ಹೋಗಬೇಡ. ನಾವೆಲ್ಲ ಮಹಾತ್ಮರ ಹತ್ತಿರ ಹೋಗ್ಲಿ, ಮಹಾಲಿಂಗೇಶ್ವರ ಹತ್ತಿರ ಹೋಗ್ಲಿ, ಮಹಾಲಿಂಗೇಶ್ವರ ಗುಡಿ ಹೋಗ್ಲಿ, ಗುಡಿಗೆ ಉಂಡಾರಕ್ಕೆ ಹೋಗ್ಲಿ, ಎಲ್ಲಿ ಹೋಗಿ ಏನು ಬೇಡ್ತೇವಪ್ಪ ಅಂತಂದದ್ದಾದ್ರೆ ನಮಗೆ ಒಳ್ಳೇದನ್ನ ಮಾಡ್ಲಿ, ನಂಗೆ ಸುಖವನ್ನು ಉಂಟು ಮಾಡ್ಲಿ, ಮನಿ ಬಾಜುವಿನ ಎಮ್ಮಿ ಹಾಲು ಕೊಡೋದು ಬಂದ್ ಕಡ್ಲೆ ನಮ್ಮ ಎಮ್ಮೆ ಹಾಲು ಕೊಡ್ಲಿ, ಇದೇ ಬೇಡ್ತೇವೆ, ಮತ್ತೆ ಅಂತ ಬೇಡ್ತೇವ್ರಿ. ಏನ್ ಎಲ್ಲಾ ಮಹಾತ್ಮರ ಹೋಗಿ ಗುಡಿ ಗುಂಡಾರಕ್ಕೆ ಹೋಗಿ ಏನ್ ಬೇಡಿದ್ರಿ? ಅವ್ರದ್ದು ಬಂದ ಮೇಲೆ ನಮ್ಮ ಚಾಲು ಆಗಲಿ ಅಂತ ಇದೇ ಬೇಡ್ತೇವಿ. ಅವ್ರದ್ದು ಬಂದ್ ಮಾಡಿ ನಿಮ್ಮ ಚಾಲು ಆಗಿ ನಿಮ್ಗೆ ಸುಖ ಆಕೈತೇನ್ರಿ? ಅದು ಸುಖ ಆಕೈತ್ರಿ? ಪರಮಾತ್ಮ ಹತ್ತಿರ ಮಹಾತ್ಮರ ಹತ್ತಿರ ಹೋಗಿ ಏನು ಬೇಡ್ರಿ, ಏನ್ ಸುಲಭವಾಗಿರ್ತಕ್ಕಂಥ ಮಾರ್ಗ ಏನು ಬೇಡಪ್ಪ ಅಂದ್ರೆ, ಪರಮಾತ್ಮನಿಗೆ ಏನು ಕಷ್ಟಗಳನ್ನು ಕೊಡು, ದುಃಖವನ್ನು ಕೊಡು, ಏನು ಕೊಡ್ತೀಯಲ್ಲ ಕೊಡು. ಆದರೆ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳ ಪಾದ ಕಮಲಗಳಿಗೆ ಹೋಗಿ ಏನು ಬೇಡು ಅಂದ್ರೆ, ಬರ್ತಕ್ಕಂಥ ದುಃಖಗಳನ್ನು ಸಹಿಸ್ತಕ್ಕಂಥ ಸಾಮರ್ಥ್ಯವನ್ನು ಕೊಡು ಅಂತಕ್ಕಂಥ ಒಂದೇ ಬೇಡ್ಕೊಳ್ಬೇಕು, ಮತ್ತೇನು ಬೇಡ್ಕೊಳ್ಬೇಕು? ಮಹಾಲಿಂಗೇಶ್ವರ ಶ್ರೀ ಚರಣವನ್ನು ಹಿಡಿದ ಬರ್ತಕ್ಕಂಥ ದುಃಖಗಳನ್ನು ಸಹಿಸ್ತಕ್ಕಂಥ ಸಾಮರ್ಥ್ಯವನ್ನು ಕೊಡು ಅಂತ ಬೇಡ್ಕೊಂಡ್ರೆ ನಿಮ್ಮಂತ ಪುಣ್ಯಾತ್ಮರು ಯಾರಿಲ್ಲ. ನಂಗೆ ಅದು ಕೊಡು, ಇದು ಕೊಡು ಅಂದ್ರೆ ಈ ಬೇಡ ಬರಂಗಿಲ್ಲ. ಬಾರದ ಬಪ್ಪದು ಬಪ್ಪದು ತಪ್ಪದು ಅಂತ ಹೇಳ್ಯಾರ. ಬರ್ತಕ್ಕಂಥದ್ದು ಬಂದ ಹೋಗ್ತದ, ದುಃಖ ಕೊಡ್ತಕ್ಕಂಥ ದುಃಖ ಕೊಟ್ಟ ಹೋಗ್ತಕ್ಕಂಥದ್ದು ಯಾರಿಗೂ ಬಿಟ್ಟಿದ್ದಲ್ಲ. ಕೊಟ್ಟ ದುಃಖ ಕೊಟ್ಟ ಹೋಗೋದ್ರಿ. ದುಃಖ ಆಗಬಾರದು ಅಂತಕ್ಕಂಥದ್ದೈತಿ. ಎಲ್ಲಾರು ಸಹಸಾ ವಿಚಾರ ಮಾಡ್ರಿ. ಇರಿವಿ ಮೊದಲು ಮಾಡಿಕೊಂಡು ಬ್ರಹ್ಮನ ಪರ್ಯಂತರ ಎಲ್ಲರಿಗೆ ಏನ್ ಬೇಕಾಗಿತ್ರಿ? ಏನ್ ಬೇಕಾಗಿತ್ರಿ? ಇರಿವಿ ಮೊದಲು ಮಾಡಿಕೊಂಡು ಬ್ರಹ್ಮನ ಪರ್ಯಂತರ ಏನ್ ಬೇಕಾಗೈತಿ? ಸುಖನ ಬೇಕಾಗಿತ್ತಿಲ್ಲ. ಯಾರ ದುಃಖ ಬೇಕಾಗಿತ್ರಿ? ಯಾರಿಗೂ ದುಃಖ ಬೇಕಾಗಿಲ್ಲ. ಆದ್ರೆ ದುಃಖವನ್ನು ಬ್ಯಾಡ ಆಗೈತಿ, ಆದ್ರೆ ಸುಖ ಬೇಕಾಗೈತಿ. ಸುಖ ಕೊಡ್ತಕ್ಕಂತ ಮಾರ್ಗವನ್ನ ಬಿಟ್ಟ ದುಃಖದಲ್ಲಿ ದುಃಖ ಆಗ್ತಕ್ಕಂತ ಮಾರ್ಗಕ್ಕೆ ಹೋಗಿ ನಂಗೆ ಸುಖ ಸಿಗಲಿ ಅಂತ ಸಿಗ್ತದೇನು? ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಎಲ್ಲರೂ ಹೊಲ್ದಾಗ ಕೂತ ಕಸಿಂದ ನಮ್ಮ ಮಹಾಲಿಂಗೇಶ್ವರ ಮಠದ ಮಹಾತ್ಮ ಹೇಳ್ತಕ್ಕಂಥ ಅಮೃತವಾಣಿ ಸಿಗಲಿ ಅಂತಂದ್ರೆ ಅಲ್ಲಿ ಸಿಗ್ತದೇನ್ರಿ? ಯಾರು ಎಲ್ಲವನ್ನು ಮನೆಯನ್ನ ತೊರೆದು ಮಹಾಲಿಂಗೇಶ್ವರ ಆವರಣ ಬಂದು ಕೂತಾರಲ್ಲ, ಇಂಥ ಶ್ರೋತ್ರಿಯ ಬ್ರಹ್ಮನ ಆಗಿರ್ತಕ್ಕಂಥ ಪರಮಾತ್ಮನ ಸ್ವರೂಪ ಆಗಿರ್ತಕ್ಕಂಥ ಸದ್ಗುರುವಿನ ವಾಣಿ ನಮ್ಮ ನಿಮ್ ಬಂದು ಕೂತಂತವ್ರಿಗಷ್ಟೇ ಸಿಗ್ತದೆ, ಮತ್ತೆ ಯಾರು ಸಿಗಂಗಿಲ್ರಿ.
ಇಂತಲ್ಲಿ ಬಂದ ಸುಖ ಕುತ್ರನ ಸುಖ ಸಿಗೋದೈತ್ರಿ. ಬಸ್ ಸ್ಟ್ಯಾಂಡ್ ಮ್ಯಾಗ ಕೂತೀನೋ, ಚಿಕ್ಕೋಡಿ ಹೋಗೋವದಾನು, ಚಿಕ್ಕೋಡಿ ಹೋಗೋವದಾನು, ಬಸ್ ಸ್ಟ್ಯಾಂಡ್ ಕೂತ್ರ ಚಿಕ್ಕೋಡಿ ಮುಟ್ತೇವೇನ್ರಿ? ಮೋಟರ್ಸೈಕಲ್ ಹಿಡಿಬೇಕು, ಬಸ್ ಹಿಡಿಬೇಕು, ಟ್ಯಾಕ್ಸಿ ಹಿಡಿಬೇಕು, ಜೀಪ್ ಹಿಡಿಬೇಕು ಅಂತ ಚಿಕ್ಕೋಡಿ ಮುಟ್ತೇವು. ನಾ ಚಿಕ್ಕೋಡಿ ಹೋಗೋದ, ಚಿಕ್ಕೋಡಿ ಹೋಗೋದ, ರಾಯಬಾಗ್ ಹೋಗೋದನ್ನ ಹೋಗ್ತೇವೆ ಬಸ್ ಸ್ಟ್ಯಾಂಡ್ ಕೂತ್ರ? ಹಂಗ ನಂಗೆ ಸುಖನ ಬೇಕಾಗೈತಿ, ನಾ ಸುಖನ ಬೇಕಾಗೈತಿ, ಸುಮ್ ಕೂತ್ರ ಸುಖ ಸಿಗ್ತೈತಿ ಅದು? ಆದ್ರೆ ಸುಖ ಕೊಡ್ತಕ್ಕಂತ ಕಾರ್ಯಗಳನ್ನ ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಬಾರದು ಬಪ್ಪದು, ಬಪ್ಪದು ತಪ್ಪದು. ಯಾರು ಬರ್ತಕ್ಕಂಥದ್ದು ಬಂದು ಹೋಗೋದೈತಿ, ಏನು ಸುಖ ಸಿಗೋದೈತಿ, ಸುಖ ಸಿಕ್ಕ ಹೋಗೋದೈತಿ. ಈಗೇನು ಪರಮಾತ್ಮ ಕೊಟ್ಟನಲ್ಲ, ಇದು ನನ್ಗೆ ಕಡಿಮೆ ಆಗಲೆಂದು ಕಡಿಮೆ ಆಗೋದಿಲ್ಲ, ನನಗೆ ಹೆಚ್ಚಾಗಲೆಂದು ಹೆಚ್ಚು ಆಗೋದಿಲ್ಲ. ಪರಮಾತ್ಮ ಕೊಟ್ಟ ಕಳಿಸಿಲ್ಲ, ಅದನ್ನ ಭೋಗಿಸಲೇಬೇಕಾಗ್ತದೆ, ಎಲ್ಲರೂ ಭೋಗಿಸ್ಬೇಕು. ಅದಕ್ಕೆ ಇದ್ದಾರೆ, ಕೂಡಲ ಸಂಗಮನಾಥ ಬರೆದ ಹಣೆ ಬರವನ್ನು ಹರಿಹರ ಬ್ರಹ್ಮಾದಿಗಳನ್ನು ತಪ್ಪಿಸಲು ಸಾಧ್ಯವಿಲ್ಲ. ಅದು ಯಾರಿಗೂ ತಪ್ಪಿಸಕ್ ಸಾಧ್ಯ ಇಲ್ಲ. ಆದ್ರೆ ನಾವು ಏನು ವಿಚಾರ ಮಾಡ್ತೀವಿ? ಬಂದಿರತಕ್ಕಂಥದ್ದಲ್ಲಿ ಸಂತೃಪ್ತನಾಗಿ ಜೀವನವನ್ನು ಸಾಗಿಸಿದ್ದಾರೆ ಜನ್ಮ ಸಹ ಏನಾಗ್ತದ? ಪಾವನ ಆಗ್ತಕ್ಕಂಥದ್ದು. ಇಲ್ಲದ ಸಲ್ಲದ ವಿಚಾರಗಳನ್ನು ಮಾಡಿದ್ವು ಅಂದ್ರೆ ಏನಾಗ್ತದ್ರಿ? ತಲೆ ಕೆಟ್ಟ ಹೋಗ್ತದ. ಅದೊಂದು ಶರಣ ಬರ್ತಾರೆ, ಏನಪ್ಪಾ ಅಂದ್ರೆ, ನಿನ್ನಿಂದ ಮಣ್ಣಿಂದ ಮಾಡಿರ್ತಕ್ಕಂಥ ತಂಗಳ ಊಟ ಮಾಡಿದ್ರೆ ಏನು ಕೆಡ್ತೈತ್ರಿ? ನಿನ್ನಿಂದ ಮಣ್ಣಿಂದ ತಂಗಳ ಊಟ ಮಾಡಿದ್ರೆ ಏನು ಕೆಡ್ತದ? ಹೊಟ್ಟಿ ಕೆಡ್ತದ. ಅಲ್ಲದ ಸಲ್ಲದ ವಿಚಾರ ಮಾಡಿದ್ರೆ ತಲಿ ಕೆಡ್ತದ. ಅದೆಲ್ಲ ವಿಚಾರವನ್ನು ತೆಗೆದು ಹಾಕಿ ಮಹಾಲಿಂಗೇಶ್ವರ ಮಹಾತ್ಮರ ಪಾದಗಳನ್ನು ಹಿಡಿದು ಅವರ ಸ್ಮರಣೆಯನ್ನು ಮಾಡಿದ್ದಾರೆ ಜನ್ಮ ಪಾವನ ಆಗ್ತಕ್ಕಂಥದ್ದಾಗ್ತದೆ. ಇದೊಂದ ಮಾಡ್ಬೇಕು, ಮತ್ತೇನು ಮಾಡಬೇಡ. ತಂಗಳ ಬಂಗಳ ತಿಂದ್ರೆ ಹೊಟ್ಟೆ ಕೆಡ್ತದ, ಅಲ್ಲದ ಸಲ್ಲದ ವಿಚಾರ ಮಾಡಿದ್ರೆ ತಲಿ ಕೆಡ್ತದ ಅಂತ ಇಲ್ರಿ. ಮನ್ಯಾಗ ಅಂತ ಗಂಡ ಹೆಂಡತಿ ವೈಮನಸ್ಸಾಗಿತ್ತು, ಏನ್ ಜಗಳ ಅಂದ್ರ ಹಂಗ ಹೋಗ್ತಿರ್ತ ಮಾತಾಡ್ಸುದ. ನಮಸ್ಕಾರ ಗೌಡ್ರ, ನಮಸ್ಕಾರ ಸಾವುಕಾರ ಅಂದ್ರೆ ಹಂಗ ಹೋಗ್ತಿರ್ತ. ಅಂದ್ರೆ ಮತ್ತೆ ತಲೆ ಮಾತಾಡ್ತ, ಸರಿ ಮಾರಾಯನ ತಲೆ ಸರಿಯಿಲ್ಲ ಅಂತ. ಯಾಕ್ರಿ? ಮನ್ಯಾಗ ಅಲ್ಲ ಸಲ ತಲೆ ಹಾಕೊಂಡಿರ್ತ. ಅಂತಾವ್ ಹಾಕೊಂಡ್ ಹೋಗಕಸಿಂದ ವಿಚಾರ ಮಾಡಿ ನಮ್ಗೆ ಸುಖ ಸಿಗ್ತದೇನ್ರಿ? ಪರಮಾತ್ಮ ನಮಗೆ ಏನು ಕೊಡಬೇಕು ಅವ್ರು ಕೊಟ್ಟ ಕಳಿಸ್ಯಾನ. ಹೆಚ್ಚಿನ ಬೇಕಾಗಿತ್ತು ಅಂದ್ರೆ ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ಬೇಕು, ಈ ಪುಣ್ಯ ಸಾಟ ಮಾಡ್ಕೊಳ್ಬೇಕು. ಪುಣ್ಯ ಸಾಟ ಇತ್ತಂದ್ರೆ ಪರಮಾತ್ಮನ ಮುಂಗ ಹಿಡಿದು ಕೇಳಕ್ ಬರ್ತೈತಿ. ನಾನು ಈ ಭೂಲೋಕದ ಹೋಗಿ ಪುಣ್ಯನ ಭರ್ತಿ ಮಾಡಿದ್ದೇನೆ, ಪುಣ್ಯ ಸಾಟ ಮಾಡಿದ್ದೇನೆ, ನಂಗೆ ಬೇಡ ಜನ್ಮವನ್ನು ಕೊಡು ಅಂತಕ್ಕಂಥ ಪರಮಾತ್ಮನ ಮುಂಗ ಹಿಡಿದು ಕೇಳಕ್ ಬರ್ತೈತಿ. ಯಾವ್ದ್ರಿ ಪುಣ್ಯ ಅಂತಕ್ಕಂಥ ಪಾಸ್ಬುಕ್ದೊಳಗೆ ಪುಣ್ಯ ಸಾಟ ಬೇಕ್ರಿ. ಈಗ ಬ್ಯಾಂಕಿನಾಗ ಪಾಸ್ಬುಕ್ ಐತೆ, ಪಾಸ್ಬುಕ್ನಾಗ ರೊಕ್ಕ ಜಮಾ ಇತ್ತು ಅಂದ್ರೆ, ಶಿಲ್ಲಕ್ ಇತ್ತು ಅಂದ್ರೆ ಯಾವ ಬೇಕಾ ಉಡ್ಲಾಕ ಬರ್ತೈತಿಲ್ರಿ? ಬ್ಯಾಂಕ್ ಪಾಸ್ಬುಕ್ನಾಗ ರೊಕ್ಕ ಬ್ಯಾಲೆನ್ಸ್ ಇಲ್ಲ ಹಂಗ ಉಡ್ರಾಕ ಕೊಡ್ರೆ ಮ್ಯಾನೇಜರ್ ಕೊಡ್ತಾನೇನ್ರಿ? ಈಗ ಇವ್ ನಮ್ಮ ತಾಯಿಂದ್ರ ಕಾಯಂಗಿಲ್ಲ. ಯಾಕೆ ಸಿದ್ದರಾಮಯ್ಯ ಜಮಾ ಅಂದ್ರೆ ಮರುಸ ತಕೊಂಡ್ ಬರ್ತಾಕ ಮತ್ತೆ ಹೊಳ್ಳಿ ಹೊಲ ಬಾ ಅಂತೇಳಿ ಪಾಸ್ಬುಕ್ ಹೊಲನಕ ಹೋಗಿ ಮ್ಯಾನೇಜರ್ ಜಗಳ ತೆಗೆದ್ರೆ ಮ್ಯಾನೇಜರ್ ರೊಕ್ಕ ಕೊಡ್ತೇನ್ರಿ? ಹಂಗ ನಾವು ಪುಣ್ಯ ಅಂತಕ್ಕಂಥ ಸಾಟ ಮಾಡಿ ಇಟ್ಟೇವಪ್ಪ ಅಂದ್ರೆ ಪರಮಾತ್ಮನ ಮುಂಗೈ ಕೇಳಕ್ ಬರ್ತೈತಿ, ನಾ ಪುಣ್ಯ ಭರ್ತಿ ಮಾಡಿದೀನಿ, ನನ್ ಬೇಕಾಗಿರ್ತಕ್ಕಂಥ ಯೋಗ್ಯವಾಗಿರ್ತಕ್ಕಂಥ ಜನ್ಮ ಕೊಡುವಂತ ಪರಮಾತ್ಮನ ಕೇಳಕ್ ಬರ್ತೈತಿ. ಹಂಗ ಸಾಟ ಮಾಡ್ಕೊಳ್ಳೋ ಸಂಗ್ರಹ ಬೇಕಾಗ್ತದೆ.
ಸುಖ ದುಃಖದ ವಿಚಾರ ಮಾಡಬೇಡ, ಬರ್ತಕ್ಕಂತ ಬರೋ ಬರೋ ಹೋಗ್ತಾವ. ಈ ಸಮುದ್ರ ಏನಪ್ಪ ಅಂದ್ರೆ ಅಲೆಗಳು ಬರ್ತಾವ ಹೋಗ್ತಾವ, ಸುಖ ಬರ್ತದ ದುಃಖ ಬರ್ತದ. ಹೋಗುವತ್ನಾಗ ಹಾದಿ ತಗ್ಗಿರ್ತದ ದಿಮ್ಮಿ ಇರ್ತದ, ಹಂಗ ಸುಖ ಬರೋದ ದುಃಖ ಬರೋದ ಎಲ್ಲ ಅದಕ್ಕೆ ಏನು ಚಿಂತೆ ಮಾಡ್ಲಿಕ್ಕೆ ಹೋಗಿ ಬರ್ತಕ್ಕಂಥ ಬಂದ ಹೋಗ್ತಾವಂತಕ್ಕಂಥದ. ಪರಮಾತ್ಮ ನಮಗೆ ಏನು ಕೊಟ್ಟ ಕಳ್ಸ್ಯಾನಲ್ಲ ಅದ್ರೊಳಗೆ ಸಂತೃಪ್ತನಾಗಿ ಜೀವನವನ್ನು ಸಾಗಿಸಿದ್ದಾರೆ ಜನ್ಮ ಪಾವನ ಆಗ್ತಕ್ಕಂಥದ್ದಾಗ್ತದೆ. ಹೆಚ್ಚಿಗೆ ಬೇಡ ಏನಾಗ್ತದ ಅಂತ ಒಂದು ದೃಷ್ಟಾಂತ ಏನಾಗಿತ್ತು, ಇಬ್ರು ಗಂಡ ಅಂತಿದ್ರು. ಇಬ್ರು ಗಂಡ ಅಂತಿದ್ರಿ. ಗಂಡ ಏನಾಗಿತ್ತು, ಲಗ್ನ ಆಗಿ 15 ವರ್ಷ ಆಗಿತ್ತು. ಲಗ್ನ ಆಗಿ 15 ವರ್ಷ ಇತ್ತು. ಹೆಂಡತಿ ದಿನ ಏನ್ ಅಂತಿದ್ರು ಗಂಡಗ, ನಿನ್ನ ಕಟ್ಕೊಂಡು 15 ವರ್ಷ ಆಯ್ತು, ಒಂದು ಗುಂಜಿ ಬಂಗಾರ ಕಂಡಿನ್ಯಾಣ ಅಂತೇಳಿ. ಯಾರ್ರೀ? ಹೆಂಡತ್ರಿ. ಪ್ರತಿನಿತ್ಯ ಬಂದ ಕೂಡಲೇ ಮನೆಗೆ ಬಂದ ಕೂಡಲೇ ನಿನ್ನ ಕಟ್ಕೊಂಡು 15 ವರ್ಷ ಆಯ್ತು, ಒಂದು ಗುಂಜಿ ಬಂಗಾರ ಕಂಡಿನ್ಯಾಣ ಅನ್ನಕ್ಕೆ. ಅದು ಯಾವಾಗ ಅಂತಾರ್ರಿ, ಇವ್ರ ಸೂತ್ರ ಗೊತ್ತೈತ ಏನ್ರಿ? ಅದು ಗಂಡ ಊಟ ಗೊತ್ತಿರಬೇಕು, ಊಟ ಮಾಡ್ತಿರಬೇಕು. ಅವಾಗ ರೀ ನಿಮ್ಮ ಕಟ್ಕೊಂಡು 15 ವರ್ಷ ಆಯ್ತು, ಒಂದು ಗುಂಜಿ ಬಂಗಾರ ಕಂಡಿನ ಅಂತ ಹತ್ತಿರ್ರಿ, ದಿನ ಹತ್ತಿರ್ರಿ. ಇವ್ ಎಲ್ಲಿ ಹೊರಗೆ ಹಂಗ ತೆಳ ಹೂ ಅಂತಿದ್ದ ಉಂತಿದ್ದ ತನ್ನ ಕೆಲಸ ಹೋಗ್ತಿದ್ದ. ಮತ್ತ ಮನೆಗೆ ಬರ್ಬೇಕು ನಾವು ಎದ್ದು ಧಕ್ಕಣೋದು, ಯಾಕ ಮನೆಗೆ ಬಂದಾಗ ಮತ್ತೆ ಗುಂಜಿ ಬಂಗಾರ ಅಣಕಿ, ಮನೆ ಬಂದ್ರೆ ಮತ್ತೆ ಗುಂಜಿ ಬಂಗಾರ ಅಣಕಿ ಎದಿ ಧಕ್ಕಣೋದು. ಹಂಗ ಬರ್ತಿದ್ದ ಹೋಗ್ತಿದ್ದ. ಮುಂದೆ 15 ವರ್ಷ ಮುಗಿದು 16 ಪ್ರಾರಂಭ ಆಯ್ತು. ಸಂಜೆ ಊಟ ಕೂತಿದ್ದ, ಊಟ ಕೂತಿದ್ದ, ಕೂತಾಗ ಸುಮ್ಮ ಕುಂಟಿಲ್ಲ. ಅವಾಗ ಹೆಂಡತಿ, ಅಲ್ರಿ ನಿಮ್ಮ ಕಟ್ಕೊಂಡು 15 ವರ್ಷ 16 ಚಾಲ ಆಯ್ತು, ಒಂದು ಗುಂಜಿ ಬಂಗಾರ ಕಂಡಿನೇನ ಅಂದಳಿ. ಅವನು ತಲೆ ಕೆಟ್ಟಿತ್ತು, ಬೇಪಾಮಾಗಿತ್ತು. ಅಲ್ಲ ದಿನ ಬಂಗಾರ ಬಂಗಾರ ಹತ್ತಿ ನಿನಗೆ ಬಂಗಾರ ಎಟ್ಟು ಬೇಕಾಗೈತಿ ಅಂತ ಕೇಳಿಬಿಟ್ಟ. ಆಕಿ ಏನಂದಳು, ನನ್ನ ಕೊಳ್ಳ ಮಣಿ ಹಂಗ ಅಂದಳಿಕಿ. ಆಕೆ ಹೆಂಗಿದ್ರಿ, ರಿಕ್ಷಾದಾಗ ಕೂತ್ರ ಮುಂದಿನ ಗಾಲಿ ಹೇಳ್ತಿದ್ರು, ಹೇಳ್ತಿರ್ರ ರಿಕ್ಷಾದಾಗ ಕೂತ್ರ ಮುಂದಿನ ಗಾಲಿ ಹೇಳ್ತಿದ್ವು. ಹಂಗಿದ್ರು. ಇಕ್ಕಿ ಕೊಳ್ಳ ಮನೆಯಾಗ ನಾ ಬಂಗಾರ ಮಾಡಿಸ್ಬೇಕಾದ ಇದ್ದ ಆಸ್ತಿ 100 ಸಲ ಮಾರು ತೀರಂಗಿಲ್ಲ ಅಂದಿವ್. ಹಂಗ ಹವ್ವ ಅಂದ್ ಊಟ ಮಾಡಿದ ಹೊರಗೆ ಹೋದ. ಮರುದಿವ್ಸ ತಾವೇನು ಮಾಡಿದ್ದ ಗಂಡ, ಪತ್ತಾರ ದೋಸ್ತಿ ಮಾಡಿದ. ಪತ್ತಾರ ದೋಸ್ತಿ ಮಾಡಿದ. ಎಲ್ಲಾ ಕೆಲಸ ಮುಗಿಸಿ 4 ಗಂಟೆಗೆ ಪತ್ತಾರ ಹೋಗಿ ಅಲ್ಲಿ ಅಂಗಡ್ಯಾಗ ಕುಂತಿದ್ದ, ಮಾತಾಡ್ತಿದ್ದ, ಸುಖ ದುಃಖ ಹಂಚ್ಕೋತಿದ್ದ, ಬರ್ತಿದ್ದ. ಒಂದ್ ದಿವಸ ಮರುದಿವಸ ಕೊಳ ಮನೆಗೆ ಬಂಗಾರ ಬೇಕು ಅಂತ ಹೇಳಿಲ್ಲ. ಹೋಗಿ ಮತ್ ನಾಲ್ಕು ಯಥಾಸ್ಥಿತಿ ಹೋಗಿ ಅಂಗಡ್ಯಾಗ ಕೂತ. ಅವ್ ಪತ್ತಾರ ಸಂಗನ್ ಮಾತಾಡವಲ್ಲ, ಪತ್ತಾರ ತಂದು ಚಾ ಕುಡಿಯಲ್ಲ, ಮೋತಿ ಸಪ್ಪು ಮಾಡ್ಕೊಂಡು ಕೂತಿದ್ದ. ಅಂತ ಯಾಕೋ ತಮ್ಮ, ಯಾಕೆ ಮನ್ಯಾಗ ಗಂಡ ಅಂತ ಜಗಳ ಏನೇನ ಅಂತ ಕೇಳ್ದ. ಇಲ್ಲಿ ನಾನು ನನ್ನ ಹೆಂಡತಿ ಬಂಗಾರ ಕಟ್ಟಿದೀವು ಅಂದೆವು. ಹಂಗಲ್ಲ ಮತ್ತೆ ಯಾಕೆ ಮೋತಿ ಸಪ್ಪ ಮಾಡಿದಲ್ಲ, ಮತ್ತೆ ಮಾತಾಡುವಲ್ಲಿ ಚಾ ಕುಡುವಲ್ಲಿ ಏನಾಗೈತಿ ಹೇಳಿದ್ರೆ ಹೇಳು. ಮಿತ್ರ ಮುಂದೆ ಹೇಳ್ದಕ್ಕೆ ಮತ್ತಾರ ಮುಂದೆ ಹೇಳೋದ, ಮಿತ್ರ ಮುಂದೆ ಹೇಳ್ತಂದ್ರೆ ಎದಿ ಹಗರ ಆಗ್ತದ, ಮನಸ್ಸು ಹಗರ ಆಗ್ತದ, ಹೇಳು ಅಂತಂದ ಪತ್ತ. ಅಟ್ಟಂದ್ಕು ನನ್ನ ಹ್ಯಾಂತಿ ಬಂಗಾರ ಬೇಡಿದಳು ಅಂದೆವು.
ಅಂದ್ ಮಾಡ್ಕೊಂಡ್ ಅನ್ಬೇಕು, ಬಂಗಾರ ಹಾಕಾಕ್ ಬೇಕಲ್ಲ ಅಂದ ಪತ್ತಾರ. ನನ್ನ ಹೆಂಡತಿನ ನೋಡಿದ ಕೇಳಿದವ. ನೋಡಿದಲ್ಲ ಅಂದವ. ಹೆಂಗದಾಳ ಅಂದ, ಹಿಂಗದಾಳ ಅಂದ. ಆಕಿ ಕೊಳ್ಳ ಮನಿಗೆ ಬಂಗಾರ ಬೇಕಾಗೈತಿ ಅಂದವು. ಅಲ್ಲೋ ಮಾಡ್ಕೊಂಡ್ ಅನ್ಬೇಕು, ಎಟ್ಟರ ಹಾಕಬೇಕಾದೈತಿ. ನೀನ್ ಹೆಂಡತಿ ಮೇಲೆ ಮಾಯೆ ಮಾಯೆ ಅಂದ್ರೆ ಎಟ್ಟು ತೊಲಿ ಬಂಗಾರ ಹಾಕಾವದಿ ಅಂತ ಕೇಳಿದ ಪತ್ತಾರ. ಅಲ್ಲ, ಭಾಳ ಮಾಯೆ ಅಂದ್ರೆ ನನ್ನ ತಾಕತ್ ಎಟ್ಟೈತಿ, ಪರಮಾತ್ಮ ಅನುಗ್ರಹ ಬಂದಿರ್ತಕ್ಕಂಥ ಭಾಳ ಒಂದು 10-12 ತೊಲಿ ಹಾಕಬಹುದು ಅಂದೆವು. 12 ತೊಲಿ ರೊಕ್ಕ ಕೊಡು, ನಿನ್ನ ಹೆಂಡತಿ ಕೊಳ್ಳ ಮನೆಯಾಗ ಬಂಗಾರ ಮಾಡ್ತಾನ, ಆಭರಣ ಮಾಡ್ತಾನ ಅಂತ ಪತ್ತಾರ ಸೇನೆ ಇದ್ರು. 12 ತೊಲಿ ರೊಕ್ಕ ತಂದು ಕೊಟ್ಟ. 12 ತೊಲಿ ರೊಕ್ಕ ತಂದು ಕೊಟ್ಟ. ಅವ್ ಪತ್ತಾರ ಶಾನೆ ಇದ್ದ. ಪತ್ತಾರ ಏನ್ ಮಾಡ್ದ? 6 ತೊಲಿ ಏನ್ ಮಾಡಿದ? 6 ತೊಲೆ ಚೈನ್ ಮಾಡಿದ, ಮಟ್ಟೆ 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 ಚೈನ್ ಮಾಡಿದ. ಇನ್ನು 6 ತೊಲಿ ಏನ್ ಮಾಡಿದ? ಬಂಗಾರ ಕರೆಸಿ ತಿಳು ತಗಡ ಮಾಡಿದ. ಆಕಿ ಕೊಳ್ಳ ಮನಿ ಬೇಕಲ್ಲ, ತಿಳು ತಗಡ ಮಾಡಿದ. ಮ್ಯಾಲೆ ಕಲ್ಬುತ್ ಕಲ್ಲು, ಮ್ಯಾಲಿನ ಕಲ್ಲು ಇತ್ತು, 4 ಕಿಲೋ ಕಲ್ಲಿತ್ತು, ಅದನ್ನ ಒಳಗೆ ಹಾಕಿದ ಮಡಿಸಿ. ಆಕಿ ಕೊಳ್ಳ ಮನಿ ಬೇಕಲ್ಲ, 4 ಕಿಲೋ ಕಲ್ಲಿತ್ತು ಮ್ಯಾಲಿನ ಕಲ್ಬುತ್ ಕಲ್ಲ, ಅದ್ರ ಮ್ಯಾಲ ಕೊಳ ಹಾಕಿದ. ಮ್ಯಾಲ ಹಚ್ಚಿ ಏನ ಸರಪಳಿ ಹಾಕಿ ಸಂಜೆ ಮತ್ತೆ ಯಥಾಸ್ಥಿತಿ 4 ಗಂಟೆಗೆ ಬಂದ. ಬಂದ ಕೂಡಲ ನಿನ್ನ ಹ್ಯಾಂತಿ ಕೊಳ್ಳ ಮನೆಯೊಳಗ ಬಂಗಾರ ರೆಡಿ ಐತಿ ಒಯ್ಯ ಅಂದೆವು. ಪತ್ತಾರ ಒಯ್ಯಿಂದ ಹಾಂಗ 8, 8:30ಗೆ ಆಭರಣ ತಗೊಂಡ. ತಂದ ಮನ್ಯಾಗ ಬಾಗಿಲಿ ಬರೋಕೆ ಇವಂಗೂ ಹೌಸಾಗಿತ್ತು. ಕರೆದ ಹೆಂಡತಿನ, ದಿನ 15 ವರ್ಷ ಆಯ್ತು, 16 ವರ್ಷ ಕೊಳ್ಳ ಮನಿಗೆ ಬಂಗಾರ ಅಂತಿದ್ದಿ, ನಿನ್ನ ಕೊಳ್ಳ ಮನಿಗೆ ಬಂಗಾರ ಅಂತಂದ ತಗೋ ಅಂದ್ರೆ ಹೆಂಡತಿಗೆ ಕೊಟ್ಟ. ಕೊಟ್ಟಗಳು ನಮ್ಮ ತಾಯಂದ್ರ ಸ್ವಭಾವ ಏನ್ರಿ? ಕೊಳ್ಳ ಹಾಕೊಂಡ್ ಬಳಕ ಏನ್ ನಿಲ್ತಾರ್ರಿ? ಅಂಗಳಕ್ಕೆ ಬರಂಗಿಲ್ರಿ. ಮೊದಲು ಕನ್ನಡಿ ಬಂದು ನೋಡ್ತಾರ. ಆ ಕಡೆ ಈ ಕಡೆ ಹೊಳಸ್ಯಾಡ ನಟ್ಟಗಿದ್ರೆ ನೋಡ್ಕೊಂಡು ಕನ್ನಡಿ ಬಂದು ನಿಂತಳು. ರಾತ್ರಿ 9 ಗಂಟೆಗೆ ಇರೋದು. ನಿತ್ತಳ್ರಿ, ನಿಂತು ತಗದಿಟ್ಟಳು. ಗಂಡಗ ಅದು ಬಂಗಾರ ಗುಂಗನ್ಯಾಗ ಪಾಯಸ, ಏನೇನು ಸ್ಯಾಂಡಿಗಿ, ತುಪ್ಪ ಎಲ್ಲ ನೀಡು ದಿನ ಬೈತಳ. ಬಂಗಾರ ಗುಂಗನ್ಯಾಗ ಎಲ್ಲ ಚೈನಿ ಮಾಡಿಸಿ ಮಲಿಸಿಳು. ಮಲಿಸಿಳು. ಆಕಿ ಹೆಣ್ಮಗಳು ಏನ್ ಮಾಡಿದ್ರು, ಮುಂಜಾನೆ 8:30ಗೆ ಹೇಳ್ತಕ್ಕಂಥ ಬಂಟದೊಳಗೆ 8:30ಗೆ ಹೇಳ್ತಿಳು. ಅದು ಬೆಳಗಿನ 4 ಗಂಟೆಗೆ ಎದ್ದು 6 ಗಂಟೆಗೆ ಶುಚಿರ್ಭೂತ ಆಗಿ ಕೊಳ್ಳಾಗ ಏನ್ ಹಾಕೊಂಡು ಹಾಳು ಪಾದಕ್ಕೆ ಸಂಜೆ 6 ಗಂಟೆಗೆ ಮನಿಗೆ ಬಂದಳ್ರಿ. ಇವ್ ಗಂಡನ ತಲೆ ಕೆಟ್ಟಿತ್ತು. ಏನ್ ಕೆಟ್ಟಿತ್ರಿ? ಮುಂಜಾನೆ ನಾಷ್ಟಾ ಇಲ್ಲ, ಚಾ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ, 4 ಗಂಟೆಗೆ ಚಾ ಇಲ್ಲ, ಯಾನಿಲ್ಲ ಆಗಿತ್ತು. ಈಗ 6 ಗಂಟೆಗೆ ಹೋಗಿಳ್ರಿ. ಎಲ್ಲಿ ಹೋಗಿಳ್ರಿ? ತೋರ್ಸಾಕ್ ಹೋಗಿಳ್ರಿ, ತೋರ್ಸಾಕ್ ಹೋಗಿಳ್ರಿ. ನಮ್ಮ ತಾಯಿ ಅಂದ್ರ ಬಾಳ್ರಿ, ಒಂದ 10 ರೂಪಾಯಿದ ವಸ್ತು ತಂದ್ರ ಮನ್ಯಾನ ಮಂದಿಗೆ ತೋರ್ಸೋ ಸಮಾಧಾನ ಆಗೋಲ್ರಿ. ಒಬ್ಬ ಹೆಣ್ಮಗಳು ಏನ್ ಮಾಡ್ರಿ, ತಲ್ಯಾಗ ಬೋವ್ ಇರ್ತಿರ್ಲಿಲ್ಲ, ಬೋವ್ ತಂದಿಳ್ರಿ. ತಲ್ಯಾಗ ಬೋವ್, 10 ರೂಪಾಯಿ ಬೋವ್ ತಂದಿಳ್ರಿ. ನೋಡ ಬವ್ವ ಎಷ್ಟ್ ಚಂದ ಐತಿ ನೋಡ್ಯವ್ವ, ಎಷ್ಟ್ ಜಗ್ಗಿರು ಹಿಗ್ಗವಾತ ಹಿಗ್ಗವಾತ ಜಗ್ ಜಗ್ಗಿ ಜಗ್ ಜಗ್ಗಿ ಚಂಜಿಗೆ ಹೋಗ್ತಾ ತಲೆ ಹಾಕೊಂಗಾಗಿತ್ತು, ಕೂದಲು ಅಲ್ಲಿ ತಲೆಗೆ ಹಾಕೊಂಗಾಗಿತ್ತು.
ಹಂಗ ಏನು ಕೊಳ್ಳ ಹಾಕೊಂಡು ಮುಂಜಾನೆ 6 ಗಂಟೆಗೆ ಹೋದಾಗ ಸಂಜೆ 6 ಗಂಟೆಗೆ ಬಂದಳು. ತೆಲಿಗ್ ಬೇಪಾಮ್ ಆಗೈತೆ. ಮಧ್ಯಾಹ್ನ ಮುಂಜಾನೆ ನಾಷ್ಟ ಇಲ್ಲ, ಚಾ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ. ಕೂತಿದ್ದ ಕಟ್ಟಿ ಮೇಲೆ ಬಂದ, ಎಲ್ಲಿ ಹೋಗಿದ್ದಿ ಅಂದ. ಎಲ್ಲ ಊರಾಗ ಗೆಂತರಿಗೆ ಮೇಲೆ ತೋರ್ಸ್ಕೊಂಬೈನು ಅಂತ, ಮಿತ್ರಗೆ ತೋರ್ಸ್ಕೊಂಬೈನು ಅಂದಳೆ. ಆಗ ತಗೊಂಡ್ ಹೋಗಿ ತೆಗೆದಿಟ್ರು. ಇಟ್ಟ ಕಟ್ಟಿನ ಏನ್ ಮಾಡಿಳು ಅಂದ್ರೆ ಅಡಿಗೆಲ್ಲ ತಯಾರು ಮಾಡಿಳು. ಅವ ಗಂಡ ಏನಂದ, ನೀ ಹೆಂಗ ನಿಮ್ ಮಿತ್ರರಿಗೆ, ನಿಮ್ ಗೆಂತರಿಗೆ, ಊರಾನ ನಾದ್ನಿರಿಗೆ ಯಾನ್ಯಾನ್ ಎಲ್ಲ ಎಲ್ಲ ತೋರ್ಸ್ಕೊಂಡ್ ಬಂದಿಲ್ಲ ಊರಾನ ಹೆಣ್ಮಕ್ಳಿಗೆಲ್ಲ, ಹಂಗ ನಾನು ಊರಾನ ಅಂದ್ರೆ ಸುತ್ತಿನ ಹಳ್ಳ್ಯಾಗ ನಾವು ಕೂಡಿ ಸಾಲಿ ಕಲ್ತವ್ರು ನಮ್ಮ ಮಿತ್ರದಾರ. ಆ ಮಿತ್ರರಿಗೆಲ್ಲ ನನಗ ನಾ ಏನ ನಾ ಹೆಂಡತಿ ಕೊಳ್ಳ ಮನಿ ಹಂಗ ಬಂಗಾರ ಮಾಡಿಸಿ ನಂಗ ನಾನು ತೋರ್ಸವದಾನು. ನಾಳೆ ಮುಂಜಾನೆ ಏನ್ ಮಾಡು ಮಧ್ಯಾಹ್ನಕ್ಕಂದ್ರೆ ಒಂದು 100 ಜನ ನನ್ನ ಮಿತ್ರ 100 ಜನರಿಗೆ ಹೋಳಿಗೆ ಊಟ ಮಾಡಿಸ್ಬೇಕು ಅಂದ. ಹೋಳಿಗೆ ಊಟ ಮಾಡಿಸ್ಬೇಕು ಅಂದ. ಅಕ್ಕಿ ಊಟ ಇಟ್ಟು ಮಾಡ್ರಿ, ರಾತ್ರಿ ಮಲ್ಕೊಲಿಲ್ಲ. ಯಾಕ ಬಂಗಾರ ಇತ್ತು, ಕೊಳ್ಳ ಮನೆಗೂ ಬಂಗಾರ ಇತ್ತು. ಊಟ ಗೀಟ ಮಾಡಕ್ಕೆ 9ವರೆಗೆ ಬ್ಯಾಳಿ ಹಾಕಿ ಕನಕ ಕೊಟ್ಟು ಬ್ಯಾಳಿಗಾರದ ಮಾಡಿ ಎಲ್ಲ ಸಜ್ಜು ಮಾಡ್ಕೊಂಡ್ ಕಸಿ ಬೆಳ್ಳ ಬೆಳಗ್ಗೆ ಒಂದು 100 ಜನ ಅಡಿಗೆ ಮಾಡಿಳ್ರಿ. ಯಾಕ ಬಂಗಾರ, ಕೊಳ್ಳ ಮನೆಗೂ ಬಂಗಾರ. ಅಡಿಗೆ ಮಾಡಿಳ್ರಿ. ಮಾಡಿ ಹಾಂಗ 11:30 12 ಆಗಿತ್ತು. ಇವ್ರಿಗೆ 100 ಜನ ಮಿತ್ರ ಹೇಳೋ ಕರ್ಕೊಂಡ್ ಬಂದಿದ್ದೆವು ಗಂಡ. ಹೆಂಗ ಹೇಳ ಕರ್ಕೊಂಡ್ ಬಂದಿದ್ದ ಅವ್ರಿಗೂ ಈ ತಯಾರು ಮಾಡ್ಕೊಂಡ ಬಂದಿದ್ದೆವು. ಆಕಿ ನನಗ ಕಾಡಿ ಬೇಡಿ ಕೊಳ್ಳ ಮನೆಯವಂಗ ಬಂಗಾರ ಮಾಡಿಸ್ಕೊಂಡಳು. ಏನ್ ಮಾಡುದ, 100 ಜನ ಊಟ ಕೊಂಡೋದ. 100 ಜನ ಸಾಲಕ್ಕೆ ಊಟ ಕೂತ ಬಳಕ ಈ ದಂಡ್ಯಾವ ಹೋಳಿಗೆ ಅಂದ ಕೊಳಕ ಅಂತ ಶಾಂಡಿಗೆ ಅನ್ಬೇಕಾಗಿ ಓಡ್ಸಾಡ್ಬೇಕೆ ನಂದು ಹೇಳ ಕರ್ಕೊಂಡ್ ಬಂದಿದ್ದ. ಆಗಲೇ ಅಂದ 11 12ಕ್ಕೆ ಬಂದ್ರು. 100 ಜನ ಸಾಲಕ್ಕೆ ಊಟ ಕೂತ್ರಿ. ಊಟ ಕೂತ್ರೆ ಎಲ್ಲ ತಟ್ಟೆ ಹೋದ್ರಿ. ತಟ್ಟೆ ಇಟ್ರು. ತಟ್ಟೆ ಇಟ್ಟ ನಂತರ ಆ ದಂಡಿಗೆ ಅಂದ್ರೆ ಹೋಳಿಗೆ ನೀಡಕ್ ಹೊಳ್ರಿ. ಹೋಳಿಗೆ ನಿತ್ತ ಬೇಕಾದ್ರೆ ಕೊಳ್ಳ ಹಾಕೊಂಡ್ಳು. 4 ಕಿಲೋ ವಜ್ಜೆ ಇತ್ತು, ಕೊಳ್ಳ ಮನೆ ಒಂದು ಬಂಗಾರ. ಆ ದಂಡಿಗೆ ಹೋಳಿಗೆ ನೀಡಬೇಕಾದ್ರೆ ನಿಂತು ಹೋಗ್ತಾಳ್ರಿ, ಬಗ್ಗೆ ನೀಡಬೇಕಿಲ್ಲ. ಹೋಳಿಗೆ ಬಗ್ಗೆ ನೋಡೋದಕ್ಕೆ ದೊಡ್ಡ ಗುದ್ದದ ಎದೆಗೆ. ಹೋಳಿಗೆ ನೀಡಿದಾಗ ಕೂಡ ದಂಡ ಶಾಂಡಿಗೆ ನಾವು ದಮ್ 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 ಹೊಡ್ಕೋತ ಅಲ್ಲಿ ಶಾಂಡಿಗೆ ನೋಡೋದು ನಡಕೆ ನಾವು ಸಾರ ನಾವು. ಇಲ್ಲಿ ಸಾರು ನೀಡೋಣ ದಂಡ ಮತ್ತೆ ಅಡಿಕೆ ನಾವು ಅನ್ನ ನಾವು. ಹಿಂಗೆಲ್ಲ 3-4 ಗಂಟೆಗೆ ಓಡಾಡಿ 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 ರಗಡಾಗಿತ್ತು ಬಾಯಿಗೆ. ಕುರ್ಚಿ ಮೇಲೆ ಅಯ್ಯೋ ಅಂತ ಕೊಳ್ಳ ಅಂತ ತೆಗೆದಿಟ್ಟು ಅಯ್ಯೋ ಅಂತ ಕೂತಳು. ಕೂತಳು. ಗಂಡ ಅಂದ, ಏನಾಯ್ತು? ಏನಿಲ್ರಿ, ಎದೆ ನೋಸಾಯ್ತಿ ಅಂದಳಿಕಿ. ಯಾಕ ಕೊಳ್ಳ ಮನೆ ಬಂಗಾರ, ಎದ್ಯಾಗ ನೋಸಾಯ್ತಿ ಅಂದಳು. ಹಂಗಾಗಿ ಊರಾಗ MBBS doctor ಇದ್ದ. ಡಾಕ್ಟರ್ ತೋರ್ಸ್ಕೊಂಡ್ ನೋಡಿ ಅಂದ್ರೆ ಡಾಕ್ಟರ್ ಕಡೆ ಹೋದ್ರಿ. ಡಾಕ್ಟರ್ ಕಡೆ ಹೋದ್ರಿ. ಡಾಕ್ಟರ್ ಎಕ್ಸ್ರೇ ತೆಗೆದ್ ನೋಡಿದ. ಎಕ್ಸ್ರೇ ಏನಿದ್ರಿ, ಎದ್ಯಾಗಿನ ಏಳು ಏಳು ಮುರಿದ್ರಿ. ಎದ್ಯಾಗಿನ ಏಳು ಏಳು ಮುರಿದ್. ಯಾಕ ಕೊಳ್ಳ ಮನೆ ಬಂಗಾರ.
ಎದ್ಯಾಗ ಏಳು ಎಲುಬು ಮುರಿದಿದ್ರಿ. ಇಲ್ಲೇನು ಬಗೆಹರಂಗಿಲ್ಲ, ಆಕಿ ಮಿರಜ್ ಹಾಸ್ಪಿಟಲ್ಗೆ ಆಪರೇಷನ್ ಹೋಗಿ ಅಂತೇಳಿ, ಆಪರೇಷನ್ ಮಿರಜ್ ಹೋಗ್ಬೇಕಾದ್ರೆ ಆಕಿಗೆ ಹೇಳ್ಬೇಕು ಮತ್ತೆ ರಿಕ್ಷಾ ನಡೀತೇನ್ರಿ? ಕ್ರೂಸರ್ ಹೇಳ್ಬೇಕು ಮತ್ತೆ ಆಕಿ. ಕ್ರೂಸರ್ ಹೇಳ್ರಿ. ಕ್ರೂಸರ್ ಒಳಗೆ ಗಾಡ್ಯಾಗ ಒಳಗಿನ ಸೀಟ್ನ್ಯಾಗ ಕುಣಿಸಿದ. ಗಂಡ ಒಳಗೆ ಹೋಗಿ ರೊಕ್ಕ ತುಂಬಕ್ಕೆ ದವಾಖಾನೆ ಹೋಗಿ ರೊಕ್ಕ ಬೇಕಲ್ಲ. ದವಾಖಾನೆ ತೊಗೊಂಡ್ರೆ ಬರುತ್ನಾಗ, ರೊಕ್ಕ ತೊಗೊಂಡ್ ಬರುತ್ನಾಗ ಹೆಂಡತಿನ ಮಜಾ ಮಾಡ್ಬೇಕಂತ ಕಿಟಕಿಯಾಗ ಡೊಗ್ಗಿ ಕೇಳ್ದ, ನಿನಗೆ ಬಂಗಾರ ಬೇಕನ ಅಂತ ಕೇಳ್ದ. ನಿನ್ನ ಅವಿಸಿನಾಗ ಬಂಗಾರ ಬೇಡ ಮಾರಾಯ ಅಂದಳೆ. ಯಾಕೆ ಏಳು ಎಲುಬು ಮುರಿದಿದ್ದು? ಬಂಗಾರ ಮೇಲೆ ಮನಸ್ಸನ್ನ ಮಾಡ್ಲಾರೆ, ಬಂಗಾರವನ್ನು ಉತ್ಸಾಹ ಮಾಡ್ಲಾರೆ, ಬಂಗಾರಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ನಮ್ಮ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳ ಅಂಗಾರವನ್ನು ಹಚ್ಕೊಂಡ ಜನ್ಮ ಪಾವನ ಆಗ್ತಕ್ಕಂಥದ್ದು. ಬಂಗಾರ ನಶ್ವರವಾಗ್ತಕ್ಕಂಥದ್ದು ಐತಿ. ಆದ್ರೆ ಮಹಾಲಿಂಗೇಶ್ವರ ಅಂತರ ಬಂಗಾರ ಅಂಗಾರ ಏನೈತಿ, ನಮ್ಮ ಜನ್ಮ ಪಾವನ ಮಾಡ್ತಕ್ಕಂಥದ್ದು ಐತಿ. ಬಂಗಾರ ಮೇಲಿನ ಮೋಹವನ್ನು ತ್ಯಾಗ ಮಾಡಿ ಮಹಾಲಿಂಗೇಶ್ವರ ಅಂತರ ಅಂಗಾರ ಮೇಲೆ ನಾವು ಮನಸ್ಸನ್ನಿಟ್ಟು ಭಕ್ತಿ ಮಾಡಿದ್ದಾರೆ ಜನ್ಮ ಪಾವನ ಆಗ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಆಗ್ತದೆ. ಯಾಕಂದ್ರೆ ಬಂಗಾರ ನಶ್ವರ ಆಗ್ತಕ್ಕಂಥ, ಹೋಗ್ತಾ ಎಲ್ಲ ಹೋಗ್ಬಿಟ್ಟು ಹೋಗೋದೈತಿ. ಅದಕ್ಕೆ ಇದ್ರ ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ನಡು ಮತ್ತಲೆ, ಬರೀ ಕತ್ತಲೆ ರೂಪ ಇರ್ತಕ್ಕಂಥ ಸಂಸಾರಕ್ಕೆ ಮೋಹಕ್ಕೊಳಗಾಗಿ ದುಃಖವನ್ನು ಅನುಭವಿಸ್ತಾ ಇದ್ದೇವೆ. ಬಂಗಾರ ಬಿಟ್ಟು ಹೋಗೋದೈತಿ, ಬಂಗಾರ ಎಲ್ಲ ಬಿಡೋದೈತಿ, ಆಸ್ತಿ ಬಿಡೋದೈತಿ. ಆದ್ರೂ ಸಹಿತ ಮೋಹ ರೂಪ ಇರ್ತಕ್ಕಂಥ ಬಂಗಾರ ಮೇಲೆ ಸಂಸಾರ ರೂಪ ಇರ್ತಕ್ಕಂಥ ಮೋಹ ತ್ಯಾಗ ಆಗ್ಬೇಕಾದ್ರೆ ಅದೆಲ್ಲ ಚಿಂತೆ ಮಾಡೋದು ಬ್ಯಾಡ ಅಂತೇಳಿ ಶ್ರೀ ಮನ್ನಿಜಗುಣಸಿಗಳು 8ನೇ ಪದ್ಯದೊಳಗ ಚಿಂತಿಸದಿರು ಸುಖ ದುಃಖದೆಡೆಯಲು ನೀನಿಂತು ತಿಳಿದ ಬಳಿಕ ಎಲೆ ಜೀವನೇ ಅಂತ ಹೇಳಿದ್ದಾರೆ. ಬರ್ತಕ್ಕಂಥ ದುಃಖ ಬರೋದ, ಬರ್ತಕ್ಕಂಥ ಸುಖ ಬರೋದ. ಈ ಅಂತಂತವ್ರಿಗೆ ಅಂದ್ರೆ ಅನೇಕವಾಗಿರ್ತಕ್ಕಂಥ ಪರಮಾತ್ಮನ ಅವತಾರ ಆಗಿರ್ತಕ್ಕಂಥವ್ರಿಗೆ ದುಃಖ ಯಾರಿಗೂ ಬಿಟ್ಟಿಲ್ಲ. ನಮ್ಮ ನಿಮ್ಮೆಲ್ಲ ಪಾಮರಾಗಿರ್ತಕ್ಕಂಥ ಮಾನವರಿಗೆ ಏನು ಬಿಡ್ತದೆ, ಬಿಡಂಗಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಮುಂದೆ ನಾವು ನೀವೆಲ್ಲರೂ ಸುಖ ದುಃಖ ವಿಚಾರ ಮಾಡ್ಲಾರ್ದೆ ಪರಮಾತ್ಮನ ಸ್ವರೂಪ ಆಗಿರ್ತಕ್ಕಂಥ ಸದ್ಗುರುವಿನ ಚರಣಾರವಿಂದಗಳನ್ನು ಗಟ್ಟಿ ಹಿಡಿದೆವಪ್ಪ ಅಂದ್ರೆ ನಮ್ಮ ನಿಮ್ಮೆಲ್ಲ ತಾರಣ ಮಾಡ್ತಕ್ಕಂಥ ಸಾಮರ್ಥ್ಯ ಯಾರಿಗೆ ಐತಪ್ಪ ಅಂತಂದ್ರೆ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ಮಾತ್ರ ಇರ್ತಕ್ಕಂಥದ. ಅದಕ್ಕೋಸ್ಕರ ಚಿಂತೆಯನ್ನು ಮಾಡ್ಲಾರ್ದೆ, ಯಾವ ಚಿಂತೆ ಮಾಡದೆ ಪರಮಾತ್ಮನ ಭಗವತ್ ಚಿಂತನೆಯನ್ನು ಮಾಡಿ ಈ ಮನುಷ್ಯ ಜನ್ಮ ಏನಪ್ಪಾ ಅಂದ್ರೆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಯೋಗ್ಯವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮವನ್ನು ಪಾವನ ಮಾಡಿಕೊಂಡು ನಾವು ನೀವೆಲ್ಲ ಧನ್ಯರಾಗುವಂತಕ್ಕಂಥ ಮಾತನ್ನು ಹೇಳುತ್ತಾ, ಅಂತ ಸದ್ಬುದ್ಧಿ ಸದ್ವಿಚಾರ ಮಹಾಲಿಂಗೇಶ್ವರ ಅಪ್ಪಾಜಿಯವರು ನಮ್ಮ ನಿಮ್ಮಲ್ಲಿ ಕೊಟ್ಟು ನಮ್ಮ ನಿಮ್ಮ ರಕ್ಷಣೆ ಮಾಡಲಿ ಅಂತ ಬೇಡಿಕೊಳ್ಳುತ್ತಾ, ಎನ್ನ ತೊದಲು ಒಗರು ಸೇವನ ಶ್ರೀಗಳ ದಿವ್ಯ ಚರಣಾರವಿಂದ ಅರ್ಪಿಸಿ ನನ್ನೆರಡು ವಾಕ್ಯವನ್ನು ಮಾಡ್ತೀನಿ. ಓಂ ತತ್.